ಮಹಿಳಾ ಆಯೋಗದ ಅಧ್ಯಕ್ಷೆ ಕಾರ್ಯಕ್ರಮಕ್ಕೆ ತಾಲೂಕು ಆಡಳಿತದ ಕೆಲ ಅಧಿಕಾರಿಗಳು ಗೈರು. ಕೆಂಡ ಮಂಡಲರಾದ ನಾಗಲಕ್ಷ್ಮಿ ಚೌಧರಿ. ನ್ಯೂಸಿ ಫೈವ್ಗೆ ಸ್ವಾಗತ. ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿಯವರ ಕಾರ್ಯಕ್ರಮಕ್ಕೆ ತಾಲೂಕು ಆಡಳಿತದ ಕೆಲ ಅಧಿಕಾರಿಗಳು ಗೈರಾಗಿದ್ದು, ಜಿಲ್ಲಾಧಿಕಾರಿಗಳಿಗೆ ಕರೆ ಮಾಡಿದ ಮೇಲೆ ಸ್ಥಳಕ್ಕೆ ತಹಶೀಲ್ದಾರ್ ಹಾಗೂ ಇಒ ಬಂದಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿದ್ದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿಯ ಕಾರ್ಯಕ್ರಮಗಳು ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ಯಾರೂ ಕೂಡ ಕಾರ್ಯಕ್ರಮಕ್ಕೆ ಬಂದಿರಲಿಲ್ಲ. ಹೀಗಾಗಿ ಅಧಿಕಾರಿಗಳಿಗೆ ಜವಾಬ್ದಾರಿ ಇಲ್ವಾ ಅಂತ ಮಹಿಳಾ ಆಯೋಗದ ಅಧ್ಯಕ್ಷೆ ತಹಶೀಲ್ದಾರರಿಗೆ ಪ್ರಶ್ನಿಸಿದ್ದಾರೆ. ಇನ್ನು ಅಧ್ಯಕ್ಷೆ ಗ್ರಾಮಕ್ಕೆ ಭೇಟಿ ನೀಡುವ ವಿಚಾರ ಕೂಡ ಹಕ್ಕಿಪಿಕ್ಕಿ ಕಾಲೋನಿ ಗ್ರಾಮಸ್ಥರಿಗೆ ಗೊತ್ತಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದು, ಅಧಿಕಾರಿಗಳಿಗೆ ಮಾಹಿತಿ ಇದ್ರೂ ಕೂಡ ಯಾಕೆ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನು ಹಕ್ಕಿಪಿಕ್ಕಿ ಜನಾಂಗಕ್ಕೆ ಸರ್ಕಾರದಿಂದಲೇ ಸಿಗ್ತಿರುವ ಸೌಲಭ್ಯಗಳನ್ನ ಅಧಿಕಾರಿಗಳು ತಲುಪಿಸಬೇಕು. ಪಡಿತರ ಚೀಟಿ, ವೃದ್ಧಾಪ್ಯ ವೇತನ ಸೇರಿ ಹಲವು ಸಮಸ್ಯೆಗಳ ಬಗ್ಗೆ ಅಧ್ಯಕ್ಷೆಗೆ ಸಾರ್ವಜನಿಕರಿಂದ ದೂರು ಬಂದಿದ್ದು, ಇದೇ ತಿಂಗಳು ಇಪ್ಪತ್ತಕ್ಕೆ ಹಕ್ಕಿಪಿಕ್ಕಿ ಗ್ರಾಮದಲ್ಲಿ ಗ್ರಾಮ ವಾಸ್ತವ್ಯ ಮಾಡೋದಾಗಿ ಕೂಡ ತಹಶೀಲ್ದಾರರು ತಿಳಿಸಿದ್ದು, ತ್ವರಿತಗತಿಯಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಿ ಮಾಹಿತಿ ನೀಡುವಂತೆ ಅಧಿಕಾರಿಗಳಿಗೆ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಖಡಕ್ಕಾಗೆ ಸೂಚನೆಯನ್ನ ಕೊಟ್ಟಿದ್ದಾರೆ.
ನಮಸ್ತೆ ನಮಸ್ತೆ ಮೇಡಮ್. ಇಲ್ಲ, ನನಗೆ ಮಾಹಿತಿ ಇಲ್ಲ. Today I got information before thirty minutes only.
ಈಗ ನಾನು ಅವ್ರ ಮಾಹಿತಿ ಕೊಟ್ಟು ಈಗ ಕರ್ಕೊಂಡ್ಬಂದೆ ತಾವು.
ಮೇಡಮ್, ನಾನು ಎಲ್ಲ ಕಾಪಿ ಹಾಕಿದ್ದಾರೆ ಮೇಡಮ್. ನಾನೇ ಎಲ್ಲ ಇಮೇಲ್ ಆಗಿದೆ ಮೇಡಮ್, ಕಳಿಸಿದ್ದಾರೆ. ನಾನೇ ವಿತ್ ಸಾಹೇಬ್ರ ಕಡೆ ಪರ್ಮಿಷನ್ ತಗೊಂಡು ನಾನೇ ಹಾಕ್ಸಿದ್ದೀನಿ ಎಲ್ಲ ಡಿಪಾರ್ಟ್ಮೆಂಟ್ಗೂ.
P S twelve thirty I received.
ಮತ್ತೆ ವಿತ್ ಫೋನ್ ಮಾಡಿ ಕೂಡ ಹೇಳಿದ್ದೀನಿ. ಫೋನ್ ಮಾಡಿ ಹೌದು ಹೇಳಿದ್ದೀನಿ ಮೇಡಮ್. ಇವರು ಕೂಡ ಡಿ ಸಿ ಪ್ರಿಯನು ಕೂಡ ಫೋನ್ ಮಾಡಿ ಹೇಳಿದ್ದಾರೆ. ನನ್ನ ಎದುರುಗಡೆ ಫೋನ್ ಮಾಡಿ ಹೇಳಿದ್ದಾರೆ.
ಇವತ್ತು ಅವರೇ ನನಗೆ
ಹಾ, ಕೇಳಿ ಕೇಳಿ ಮೇಡಮ್.
ಊರಿಗೆ ಬರ್ತಿದೆ ಮೇಡಮ್.
ಹಾಂ ಮೇಡಮ್, ನಾನು ಸಂಜೆ ಏಳು ಗಂಟೆ ಆಯ್ತು ಸಾಹೇಬ್ರ ಜೊತೆ ಕೂತು ಎಲ್ರಿಗೂ ಇಂಟಿಮೇಟ್ ಮಾಡಿ ಮಾಹಿತಿ ಕೊಟ್ಟು ಮಾಡಿಸಿದ್ದೀನಿ.
I am not inform madam.
ನಾನೇ ಕೂತು ಎಲ್ಲರ ಕಡೆ ಅವ್ರ ಕಡೆಯಿಂದ ಫೋನ್ ಮಾಡಿಸಿದ್ದೀನಿ.
ನನಗೆ ಮಾಹಿತಿ ಬಂದಿಲ್ಲ. ನಮ್ಮ ಮೇಡಮ್ ಅವ್ರ ಹತ್ರ ಹೇಳ್ತಿರೋದು ನಾನು.
ಆಮೇಲೆ ಜೆ ಡಿ ಅಲ್ಲ, ಇರ್ಲಿ, ತೊಂದರೆ ಇಲ್ಲ.
ನೀವು ಯಾರಿಗೆ ಮಾಹಿತಿ ಕೊಟ್ಟಿರೋ ನನಗೆ ಗೊತ್ತಿಲ್ಲ ಮೇಡಮ್.
ಜೆ ಡಿ ಮತ್ತೆ ಸೋಷಿಯಲ್ ವೆಲ್ಫೇರ್ಗೂ ಕೂಡ ನಾನು ಪರ್ಸನಲ್ ಮಾಡಿ ಅಲ್ಲಿ ಗೊತ್ತ ಗೊತ್ತಾಯ್ತು ಗೊತ್ತಾಯ್ತು.
ನಾನು ಹೇಳ್ತಿರೋದೇನು, ನನಗೆ ಪರ್ಸನಲಿ ಮಾಹಿತಿ ಬಂದಿಲ್ಲ. ಈ ಕಡೆ ಭಾಗ ಯಾರು ಅಧಿಕಾರಿಗಳು ಬರಲ್ಲ, ಬೇಜವಾಬ್ದಾರಿ. ಯಾರು ಕೇಳಲ್ಲ.
ಟಚ್ಚಲ್ಲಿ ಇರ್ತೀವಿ, ಬರಲ್ಲ ಅಂತಲ್ಲ, ನಮ್ಮ ಪಂಚಾಯತ್ ಜೊತೆ ಟಚ್ಚಲ್ಲಿ ಇರ್ತೀವಿ, ವಿಸಿಟ್ಸ್ ಎಲ್ಲ ಮಾಡ್ತೀವಿ. ಬಟ್ ನನಗೆ ನಿಮ್ಮ ವಿಸಿಟ್ ಬಗ್ಗೆ ಇವತ್ತು ನನಗೆ ಮಾಹಿತಿ ಗೊತ್ತಾಗಿಲ್ಲ, ಸಾರಿ.
ಸಾರಿ ಬೇಡಪ್ಪ ನನಗೆ.
ಅಲ್ಲ ಮೇಡಮ್, ನನಗೆ ಇನ್ಫಾರ್ಮ್ ಮಾಡಿಲ್ಲ.
ಈಗ ನಾನು ಹೇಳೋದು ನಿಮ್ಮ ಹೆಸರು
ನನ್ನ ಹೆಸರು ರವಿ.
ಪಿಕ್ಕಿ ಪಿಕ್ಕಿ ಕಾಲೋನಿಗೆ ಬಂದಿದ್ದೀನಿ. ಮೊದಲಿಗೆ ನಾನು ಬರುವುದನ್ನ ಈ ಊರಿನ ಜನರಿಗೆ ಹೇಳೇ ಇಲ್ಲ. ಎರಡನೇದು, ಸರ್ಕಾರಿ ಅಧಿಕಾರಿಗಳು, ಅದು ಪಿ ಡಿ ಒ ಅಂತೂ ಬಂದೇ ಇಲ್ಲ, ಯಾಕೆ ಬಂದಿಲ್ಲ ಗೊತ್ತಿಲ್ಲ. ಇ ಒ, ತಹಶೀಲ್ದಾರು, ಪ್ರತಿಯೊಬ್ಬರನ್ನ ನಾನು ಡಿ ಸಿಗೆ ಫೋನ್ ಮಾಡಿ ಕರ್ಸ್ಕೊಂಡೆ. ಎಲ್ರಿಗೂ ಇನ್ಫಾರ್ಮೇಶನ್ ಹೋಗಿದೆ, ಆದ್ರೆ ಯಾರೂ ಬಂದಿಲ್ಲ. ಈಗ ಎಲ್ಲ ನನ್ನ ಜೊತೆ ನಾನು ವಿಲ್ ಆಮೇಲೆ ಊರ್ ಜನಾಂಗಕ್ಕೆ ಜನರಿಗೆ ನಾನೀಗ ಬಂದು ಹತ್ತು ನಿಮಿಷಕ್ಕೆ ಊರ್ ಜನ ಎಲ್ಲ ಬಂದ್ರು. ಮೊದಲಿಗೆ ಸಮಸ್ಯೆ ಏನ್ ನಾನು ಕಂಡಿದ್ದಂದ್ರೆ, ಸರ್ಕಾರಿ ಅಧಿಕಾರಿಗಳು ಫಸ್ಟ್ ಊರಿಗೆ ಭೇಟಿ ಮಾಡ್ಬೇಕು, ಜನರಿಗೆ ತಿಳುವಳಿಕೆ ಮೂಡಿಸ್ಬೇಕು, ಅರಿವನ್ನ ಮೂಡಿಸ್ಬೇಕು, ಅಪ್ಲಿಕೇಶನ್ ಹೆಂಗ್ ತುಂಬೆ ಕೇಳ್ಬೇಕು. ಅಕ್ಕಿ ಪಿಕ್ಕಿ ಜನಾಂಗದ ಮಕ್ಕಳಿಗೆ ಫ್ರೀ ಸ್ಕಾಲರ್ಶಿಪ್, ಫ್ರೀ ಎಜುಕೇಶನ್ ಇದೆ. ಸಮಾಜ ಕಲ್ಯಾಣ ಇಲಾಖೆ ಅಡಿ ಆ ಮಕ್ಕಳಿಗೆ ಒಂದ್ ರೂಪಾಯಿ ತಗೊಳ್ಳಾರ್ದೆ ಸರ್ಕಾರ ಓದ್ಸುತ್ತೆ. ಅವ್ರಿಗೆ ಹೇಳ್ಕೊಡೋರಿಲ್ಲ, ಅವ್ರಿಗೆ ಹೇಳೋರಿಲ್ಲ, ಅವ್ರ ಅಪ್ಲಿಕೇಶನ್ ತುಂಬಿಸೋರಿಲ್ಲ, ಒಂದು ಗ್ರಾಮ ಸಭೆ ಮಾಡಿಲ್ಲ, ಉದ್ಯೋಗ ಖಾತ್ರಿ ಅಂದ್ರೆ ಏನೋ ಗೊತ್ತೇ ಇಲ್ಲ. ಆ ಇನ್ನ ದುರಂತ ಏನಂದ್ರೆ, ಈ ಸಮುದಾಯ ಇಲ್ಲಿ ಬಹಳ ಕಡಿಮೆ ಇದ್ದಾರೆ. ನಾನ್ ಕಂಡಂಗ ಐದು ಜನ ಅಂಗವಿಕಲ ಮಕ್ಕಳು ಇಲ್ಲಿ. ಏನ್ ತಪ್ಪಾಗ್ತಾ ಇದೆ? ಆರೋಗ್ಯ ಇಲಾಖೆ ಎಲ್ಲೋಗಿದೆ ಕೆಲಸ ಮಾಡ್ದೆ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಇಲ್ಲಿ? ಇಲ್ಲಿ ಗರ್ಭಿಣಿ ಒಬ್ಳು ಹೇಳ್ತಾಳೆ, ಆರ್ ತಿಂಗಳು ಗರ್ಭಿಣಿ ಅವಳು, ಇವತ್ತವರೆಗೂ ಒಂದ್ ದಿನ ಮೊಟ್ಟೆ ಕೊಟ್ಟಿಲ್ಲ. ಗರ್ಭಿಣಿಗೆ ಸರ್ಕಾರ ಒಂದು ತಿಂಗಳಿಗೆ ಇಪ್ಪತ್ತು ಮೊಟ್ಟೆ ಕೊಡುತ್ತೆ, ಮಗು ಚೆನ್ನಾಗಿರ್ಬೇಕು, ಅವಳ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ. ಅಂಗನವಾಡಿ ಟೀಚರು ಪ್ರತಿದಿನ ಬರ್ಬೇಕು ಸ್ಕೂಲ್ಗೆ, ಆ ಹೆಣ್ಣುಮಗಳು ಬರಲ್ವಂತೆ. ಇಷ್ಟೆಲ್ಲಾ ಸಮಸ್ಯೆಗಳು ಇಲ್ಲಿ. ಮನೆಗಳಿಲ್ಲ, ಜಮೀನುಗಳಿಲ್ಲ, ಪಾಪ ವ್ಯವಸಾಯ ಮಾಡಕ್ ಜಮೀನಿಲ್ಲ, ಎಷ್ಟೋ ಜನರ ಹತ್ರ ರೇಷನ್ ಕಾರ್ಡ್ ಇಲ್ಲ. ಆ ರೇಷನ್ ಕೊಡೋನು ಧಮಕಿ, ಅಕ್ಕಿ ಪಿಕ್ಕಿ ಜನಾಂಗ ಅಂತಂದ್ರೆ ಪ್ಲಾಸ್ಟಿಕ್ ಕಾಯಕ್ಕೆ ಎಲ್ಲ ಊರ್ ಬಿಟ್ಟು ಒಂದೊಂದ್ ವಾರ ಹೋಗ್ತಾರೆ. ಅವ್ರ ಜೀವನನೇ ಅದು. ಆ ಜನಾಂಗದವರು ರೇಷನ್ ತಗೊಳಕ್ ಹೋದಾಗ ಕೊಡ್ಬೇಕು ಅಲ್ವಾ? ಬಾಯಿಗೆ ಹೋದಂಗ್ ಬೈಯೋದು, ಧಮ್ಕಿ ಹಾಕೋದು, ಆ ಹೊಟ್ಟೆಗೆ ಏನ್ ತಿನ್ಬೇಕು ಅವರು?
ಇವತ್ತು ಹಲವಾರು ಸಮಸ್ಯೆಗಳನ್ನ ನಾನಿಲ್ಲಿ ಆಲಿಸಿದ್ದೀನಿ. ನನ್ನ ಜೊತೆ ಸರ್ಕಾರಿ ಅಧಿಕಾರಿಗಳೆಲ್ಲ ಇದ್ದಾರೆ. ಇವತ್ತು ತಹಶೀಲ್ದಾರ್ ಇದ್ದಾರೆ, ಇ ಒ ಇದ್ದಾರೆ, ಡಿ ಎಚ್ ಒ ಇದ್ದಾರೆ, ನಮ್ಮ ಡಿ ಡಿ ಇದ್ದಾರೆ, ವುಮನ್ ಅಂಡ್ ಚೈಲ್ಡ್ ಎಲ್ಲರೂ ಇದ್ದಾರೆ. ಎಲ್ಲ ರಿಪೋರ್ಟ್ ಅನ್ನ ಮಾಡಿ ಡಿ ಸಿ ಅವರು, ಸಿ ಒ ಅವರು ಮತ್ತೆ ಎಸ್ ಪಿ ಅವರ ಸಮ್ಮುಖದಲ್ಲಿ ಈ ಚರ್ಚೆ ಎಲ್ಲ ಆಗತ್ತೆ. ಈ ವರದಿನ ಮುಖ್ಯಮಂತ್ರಿಗಳಿಗೆ ಹೋಗತ್ತೆ. ಇಲ್ಲಿಂದ ಏನೇನ್ ಇವತ್ತು ಸಮಸ್ಯೆಗಳಿದೆ ಅದನ್ನೆಲ್ಲ ಇವತ್ತು ಇಪ್ಪ ನೆಕ್ಸ್ಟ್ ಇಪ್ಪತ್ತನೇ ತಾರೀಕು ಇಲ್ಲಿ ಗ್ರಾಮ ವಾಸ್ತವ್ಯ ಮಾಡಿ, ಸರ್ಕಾರಿ ಅಧಿಕಾರಿಗಳೆಲ್ಲ ಇಲ್ಲಿ ಬಂದು ಗ್ರಾಮ ವಾಸ್ತವ್ಯ ಮಾಡಿ ಇಲ್ಲಿನ ಜನರ ಸಮಸ್ಯೆಗಳನ್ನ ನಿವಾರಿಸ್ತೀವಿ ಅಂತ ನನಗೆ ಇವತ್ತು ಹೇಳಿದ್ದಾರೆ. ಮಾಡ್ಲೇಬೇಕು. ಮಾಡ್ಲಿಲ್ಲ ಅಂತಂದ್ರೆ ಸರ್ಕಾರ ಏನ್ ಕ್ರಮ ತಗೊಳತ್ತೆ ಅದಕ್ಕೆಲ್ಲರೂ ರೆಡಿ ಆಗಿರ್ಬೇಕು. ಇದಂತೂ ಖಂಡಿತ.
ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ Newsefive.